ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳು ಸಿಗ್ತವೆ. ಒಂದೊಂದು ಗಿಡನೂ ಒಂದೊಂದು ರಸಾಯನ, ಅಂದರೆ ಮನುಷ್ಯರಿಗೆ ಬೇಕಾದಂಥ ರಸಾಯನ ಅಡಕವಾಗಿಟ್ಕೊಂಡು ಬರ್ತದೆ ಈ ಭೂಮಿಗೆ. ಅವುಗಳನ್ನು ನಾವು ಉಪಯೋಗಿಸ್ಕೋಬೇಕು. ನಾವು ಯಾವಾಗ ಉಪಯೋಗಿಸ್ಕೊಳ್ಳಲು ನಮಗೆ ಅನೇಕ ರೀತಿಯ ಕಾಯಿಲೆಗಳಿಗೆ ಈಡಾಗ್ತೀವಿ. ಸ್ನೇಹಿತರೆ, ಇದು ನೋಡಿ, ಸಹದೇವ್ ಗಿಡ ಅಂತಾರೆ ಇದನ್ನು. ಈ ಮಳೆ ಬಂದಾಗ ಮಾತ್ರ ಇದು ಚಿಗುರುತ್ತೆ, ಅಂದರೆ ಹೂವನ್ನು ಬಿಡ್ತದೆ, ಮತ್ತೆ ಇದು ಬಿಡಲ್ಲ. ಇದು ಇದರಲ್ಲಿ ರಿಚ್ ಇನ್ ಕ್ಯಾಲ್ಸಿಯಂ, ಅತಿ ಹೆಚ್ಚು ಕ್ಯಾಲ್ಸಿಯಂ ಇದೆ. ಇದು ಬೇರೆ ಸೀಮೆಎಣ್ಣೆ ಗಿಡ ಅಂತ, ರಿಚ್ ಇನ್ ಕ್ಯಾಲ್ಸಿಯಂ ಇದರಲ್ಲಿ. ಅಂತಹ ಗಿಡ ಮರಗಳನ್ನು ನಾವು ಬಿಟ್ಟು ಏನೇನೋ ಮಾಡಿಕೊಂಡು ನಾವು ಅನೇಕ ರೀತಿಯ ಕಾಯಿಲೆಗಳಿಗೆ ಈಡಾಗ್ತೀವಿ. ಅದನ್ನು ನಾವು ಬಿಡಬೇಕು. ಇದೇನಪ್ಪ ಅಂದರೆ ಸಹದೇವ್ ಗಿಡ ಅಂದರೆ, ಈ ಒಂದು ಗಿಡದ ಎಲೆಯನ್ನು ಒಂದಷ್ಟು ಶೇಖರಣೆ ಶೇಖರಿಸಿಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಚೆನ್ನಾಗಿ ಅಗೆದು ಒಂದೆರಡು ನಿಮಿಷ ಬಿಟ್ಟು ಒಂದು ಕಲ್ಲು ಸಹ ನಾವು ಕಟ್ ಮಾಡ್ಬೋದು, ಅಷ್ಟು ಶಕ್ತಿ ಇದೆ. ಅಂದರೆ ಕಿಡ್ನಿಯಲ್ಲಿರುವ ಕಿಡ್ನಿಗಳಿಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ನಾನಾ ರೀತಿ ಇದು ನಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಸಹದೇವ್ ಗಿಡ ಇದರಲ್ಲಿ ಇನ್ನೂ ಬೇರೆ ಬೇರೆ ವೆರೈಟಿ ಇದೆ. ಇವುಗಳನ್ನು ಇಂಥವುಗಳನ್ನು ನಾವು ನೋಡಬೇಕು. ನೋಡಿ ಅದನ್ನು ಶೇಖರಿಸ್ಕೊಂಡು ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಿ. ನಮಸ್ಕಾರ ಸ್ನೇಹಿತರೆ.